Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಬೆಳಗ್ಗೆ ಮಕ್ಕಳಿಗೆ ರೆಡಿ ಮಾಡಿ ಕಳ್ಸಾಯಿತು. ನಮ್ಮ ಮಾಮನಿಗೆ ಬಂದು ಕೆಲಸ ನಾವಿರೋ ಏರಿಯಾದಲ್ಲೇ ಹಾಕಿರೋದ್ರಿಂದ ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂದ್ಬಿಟ್ಟು ಅವರು ಮಕ್ಕಳನ್ನ ಕರ್ಕೊಂಡೋಗಿ ಸ್ಕೂಲಲ್ಲಿ ಬಿಟ್ಬಿಟ್ಟು ಆಮೇಲೆ ಬಂದು ನಾಷ್ಟ ಎಲ್ಲ ಮಾಡಿಕೊಂಡು ಟಿಫಿನ್ ಬಾಕ್ಸ್ನ ಕಟ್ಕೊಟ್ಟಿದ್ದೀನಿ. ಅದನ್ನು ಅವರೇ ಕವರಲ್ಲಿ ಹಾಕ್ಕೊಂಡು ಎತ್ತಿಟ್ಕೋತಾ ಇದ್ದಾರೆ. ಹತ್ರನೇ ಇದೆಯಲ್ಲ, ಬಂದ್ಬಿಡು ಮಾಮ, ಮನೆಗೆ ಬಂದು ಊಟ ಮಾಡು ಅಂತ ಅಂದೆ. ಅಂದರೆ ಒಂದು ಸರಿ ಬಂದಿದ್ದರು ಮನೆಗೆ, ಈ ರೀತಿಯೇ ಮನೆಗೆ ಬಂದು ಊಟ ಮಾಡೋದ ಅಂತ ನೆಮ್ಮದಿಯಾಗಿ ಬರೋದ ಅಂತ ಬಂದರು. ಮಕ್ಕಳನ್ನ ಹಾಗೇನೆ ಸ್ಕೂಲಿಂದ ಕರ್ಕೊಂಡು ಬಂದ್ಬಿಡೋದ ಅಂದ್ಬಿಟ್ಟು ಮಕ್ಕಳನ್ನೂ ಕೂಡ ಕರ್ಕೊಂಡು ಬಂದು ಬಿಟ್ಬಿಟ್ಟು ಆಮೇಲೆ ಊಟ ಹಾಕೊಡು ಅಂದರು. ಊಟ ಮಾಡಿ ಆಗೋಷ್ಟರಲ್ಲೇ ಸ್ವಲ್ಪ ಟೈಮ್ ಆಗ್ತಿತ್ತು ಅವ್ರಿಗೆ. ಹೋಗಬೇಕು ಹೋಗಬೇಕು ಅಂತ ಹೇಳ್ತಾಯಿದ್ರು. ಆ ಟೈಮಲ್ಲಿ ಆರ್ಯ ನನಗೂ ರೌಂಡ್ಸ್ ಹಾಕ್ಸಪ್ಪ ಗಾಡೀಲಿ, ನನಗೂ ಒಂದು ರೌಂಡ್ ಹಾಕು ರೌಂಡ್ ಹಾಕು ಅಂತ ಇದು ಮಾಡ್ತಾಯಿದ್ದ. ನಾನಂದೆ ಈಗ ತಾನೇ ಸ್ಕೂಲಿಂದ ಗಾಡೀಲಿ ತಾನೇ ಬಂದೆ, ಪುನಃ ಯಾಕೆ ರೌಂಡು ಅಂದೆ. ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ನಾನಂದೆ ಮಮ್ಮ ಪ್ಲೀಸ್ ಮಮ್ಮ ಒಂದೇ ಒಂದು ಸರಿ ಕರ್ಕೊಂಡೋಗಿ ಬಂದ್ಬಿಡು ಅಂದೆ. ಅಂಗಡಿಗೆ ಬೇರೆ ಕಳಿಸ್ಬಿಟ್ಟೆ, ಹಾಲು ತಗೊಬಪ್ಪ ಹಂಗೇನೆ ಬರಬೇಕಾದ್ರೇ ಚ ಮಕ್ಕಳಿಗೆ ಚಾಕ್ಲೇಟು ಬಿಸ್ಕೆಟು ಇದನ್ನೆಲ್ಲ ಕಳಿಸ್ಬಿಟ್ಟೆ. ಅದಕ್ಕೆ ಅವರು ಮನೆಗೆ ಬಂದರೆ ಸಾಕು, ಏನಾದರೂ ಒಂದು ಕೆಲಸ ಹೇಳ್ಬಿಡ್ತೀರಾ, ಅಂಗಡಿಗೆ ಕಳ್ಸೋದು, ಮಕ್ಕಳು ನೋಡ್ಕೊಳ್ಳೋದು, ರೌಂಡ್ ಹಾಕು, ಇದೆಲ್ಲ ನನಗೆ ಟೈಮ್ ಆಗ್ತೈತೆ. ಎರಡೂವರೆ ಆಗ್ಬಿಡ್ತು. ಅಲ್ಲಿ ಅವ್ರೇನು ತಿಳ್ಕೊಳ್ಳಲ್ಲ, ಮನೆ ಹತ್ರ ಐತೆ ಅಂದ್ಬಿಟ್ಟು ಈ ಥರ ಲೇಟ್ ಮಾಡ್ತಾರೆ, ಹೋಗಿ ಹೋಗಿ ಹತ್ತು ಸರಿ ಹೋಗ್ತಾರೆ ಮನೆಗೆ ಅಂದ್ಬಿಡ್ತಾರೆ. ಕಂಪ್ಲೇಂಟ್ ಮಾಡಿಬಿಟ್ರೆ ಓನರ್ ಹತ್ರ ಅದೇ ಒಂದು ದೊಡ್ಡದ ವಿಷಯ ಆಗ್ಬಿಡುತ್ತೆ. ಅದರಿಂದ ಬೇಡ, ನನಗೆ ಊಟ ಕಟ್ಕೊಟ್ಬಿಡು, ನಾನು ಬರಲ್ಲ, ಒಂದೇ ಸರಿ ಸಾಯಂಕಾಲ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲಾಂದರೆ ಪಾಪ ಹತ್ರನೇ ಇರೋದು, ಹತ್ರ ಅಂದೆ ಅಂದರೆ ಒಂದು ಕಿಲೋಮೀಟ್ರಲ್ಲೇ ಕೆಲಸ ಮಾಡ್ತಾ ಇರೋದವರು, ಅದಕ್ಕೆ ಊಟ ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಾಂದರೆ ಪಾಪ ಬಂದ್ಬಿಟ್ಟು ಹೋಗೋರು ಈ ಮಕ್ಕಳಿಂದ, ಇಲ್ಲಾಂದರೆ ನನ್ನಿಂದನೂ ಕೂಡ ನಾನು ಕೆಲಸ ಕೊಡ್ತೀನಲ್ವ, ಅಂಗಡಿಗೆ ಹೋಗಪ್ಪ, ಏನಾದರೂ ಮಿಸ್ಸಿಂಗ್ ಇದ್ದರೆ ಏನಾದರೂ ತರೋದು ಮನೆದು ಹಂಗೆ ಹೇಳ್ಬಿಡ್ತೀನಿ, ಗಾಡಿ ಐತಲ್ಲ, ನಾವಂದರೆ ನಡ್ಕೊಂಡು ಹೋಗ್ಬೇಕು, ಅವರು ಗಾಡಿಲೇ ಹೋಗ್ಬಿಟ್ಟು ತಂದು ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ಹೇಳ್ತಾ ಇರ್ತೀನಿ ಅಂದ್ಬಿಟ್ಟು ಬರಲ್ಲ ನಾನು ಮನೆಗೆ, ಒಂದೇ ಸರಿ ಹೋಗಿ ಬೆಳಗ್ಗೆ ಹೋಗಿ ಸಾಯಂಕಾಲನೇ ಬರ್ತೀನಿ ಅಂತ ಹೋದರು. ಇದಾದಮೇಲೆ ಮನೆಯ ಎಂಟ್ರೆನ್ಸಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಫಸ್ಟು ಅಲ್ಲಿ ಫುಲ್ಲು ಕ್ಲೀನ್ ಮಾಡಿಬಿಟ್ರೆ ಸರಿ, ಯಾಕಂದರೆ ಯಾರ ಬಾಗ್ಲತ್ರ ಬಂದಾಗ ಫಸ್ಟು ನೋಡೋದೇ ಹಾಲು ಕ್ಲೀನಾಗಿರಬೇಕು, ಆಮೇಲೆ ಒಳಗಡೆ ಮನೆ ರೂಮು ಅದೆಲ್ಲ ಆಮೇಲೆ ಕೂಡ ಕ್ಲೀನ್ ಮಾಡ್ಕೋಬೋದು. ಫಸ್ಟು ಹಾಲ್ ಕ್ಲೀನ್ ಮಾಡಿಬಿಡೋದ ಅಂದ್ಬಿಟ್ಟು ಸೋಫಾ ಕವರ್ಸ್ ಎಲ್ಲ ಒದ್ರಿ ಕ್ಲೀನಾಗಿ ಕವರ್ಸ್ ಎಲ್ಲ ಕ್ಲೀನಾಗಿ ಹಾಕ್ಬಿಟ್ಟು ಧೂಳು ಯಾವ್ಯಾವ ಟೇಬಲ್ ಮೇಲೆ ಇದೆಯೋ ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಈಗ ಫಸ್ಟು ಪಾತ್ರೆ ಕ್ಲೀನ್ ಮಾಡಿಬಿಡೋದ ಅಂತ ಬಂದಿದ್ದೀನಿ. ಈ ಕೆಲಸ ಮುಗಿದ್ಮೇಲೆ ಮನೆಯೆಲ್ಲ ಕ್ಲೀನಾಗಿ ಗುಡ್ಸ್ಕೊಂಡು ಬಂದಮೇಲೆ ಮಾಪ್ ಮಾಡ್ಕೊಂಡು ಬರಬೇಕು. ಈ ಕೆಲಸ ಮಾಡಬೇಕಾದ್ರೇ ನಾನು ನೆಕ್ಸ್ಟ್ ಏನು ಕೆಲಸ ಮಾಡಬೇಕು ಅನ್ನೋದನ್ನ ಥಿಂಕ್ ಮಾಡಿಕೊಂಡೇ ಕೆಲಸ ಮಾಡ್ಕೋತಾ ಇರ್ತೀನಿ. ಮ್ಯೂಸಿಕ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಇದರಿಂದ ನನಗೆ ಬೇಜಾರಾಗೋಲ್ಲ. ಈ ಥರ ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಮ್ಯೂಸಿಕಲ್ಲಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಹಾಕ್ಕೊಂಡು ಕೇಳ್ತಾಯಿರಿ. ಒಂದು.
ಒಂದೊಂದ್ಸರಿ ಫೋನ್ ಕೂಡ ಒಬ್ರೊಬ್ರು ಫೋನ್ ಮಾತಾಡಿಕೊಂಡೇ ಮನೆಯವ್ರ ಹತ್ರ, ಮನೆ ಅಂದರೆ ನಮ್ಮ ತಾಯಿ ಹತ್ರ, ಅಕ್ಕ ಹತ್ರ, ತಂಗಿ ಹತ್ರ, ನೆಂಟ್ರ ಹತ್ರ ಈ ಥರ ಫೋನ್ ಮಾಡಿಕೊಂಡೇ ಕೆಲಸ ಮುಗಿಸ್ಕೋತಾರೆ. ಗೊತ್ತಾಗಲ್ಲ ನಮಗೆ ಯಾವ ರೀತಿ ಬೇಗ ಮುಗೀತು ಅನ್ನೋದೇ ಗೊತ್ತಾಗೋದಿಲ್ಲ. ಅದರಿಂದ ಹೇಳ್ತೀನಿ, ಇಲ್ಲಾಂದರೆ ದಿನ ಒಂದೇ ಕೆಲಸ ನಾವು ಮನೇಲಿರೋರು ಮಾಡ್ತಾ ಇರೋದ್ರಿಂದ ಬೇಜಾರು ಕೂಡ ಆಗುತ್ತೆ. ಅಯ್ಯೋ ಏನು ಯಾವಾಗಲೂ ಪಾತ್ರೆ ತೊಳಿಬೇಕು, ಮನೆ ಗುಡಿಸ್ಬೇಕು, ಮನೆ ಕ್ಲೀನ್ ಮಾಡಬೇಕು ಅಂತ. ಈ ರೀತಿ ಮಾಡೋದ್ರಿಂದ ನಮ್ಗೆ ಏನು ಬೇಜಾರು ಅನ್ಸೋದಿಲ್ಲ. ಯಾಕಂದರೆ ನಮಗೆ ಆ ಮಾತಾಡ್ತಾ ಇರ್ಬೇಕಾದ್ರೇ ನಕ್ಕೊಂಡು ಹತ್ಕೊಂಡು ಎಲ್ಲ ಎಮೋಷನ್ಸು ನಮಗೆ ಬರುತ್ತಲ್ವ, ಅದರಿಂದ ಎಲ್ಲ ಅದರಿಂದ ನಮಗೆ ಕೆಲಸ ಮಾಡೋದೇ ಗೊತ್ತಾಗೋದಿಲ್ಲ. ಇದಾದಮೇಲೆ ನಮ್ಮ ತಾಯಿ ಬೇರೆ ಊರಿಂದ ಬಂದಿದ್ದಾರೆ. ಫಸ್ಟು ಹಿಂದಿನ ದಿನ ಬಂದಿದ್ದಾಗ ನನ್ನ ತಂಗಿ ಮನೇಲೇ ಇದ್ದರು. ಇವತ್ತು ಬಂದು ಫುಲ್ಲು ನನ್ನ ಮನೇಲಿರ್ತಾರೆ. ಈ ರೀತಿಯೇ ಮಾಡೋದವರು. ಯಾರಿಗೂ ಬೇಜಾರಾಗಬಾರ್ದು, ಅವಳಿಗೂ ಬೇಜಾರಾಗಬಾರ್ದು, ನನಗೂ ಬೇಜಾರಾಗಬಾರ್ದು, ಆ ರೀತಿ ಮಾಡ್ತಾರೆ. ಅಲ್ಲಿ ಒಂದಿನ ಫುಲ್ ಇರ್ತಾರೆ, ಆಮೇಲೆ ನಮ್ಮ ಮನೇಲಿ ಒಂದಿನ ಫುಲ್ ಇರ್ತಾರೆ. ನೆಕ್ಸ್ಟ್ ದಿನ ಪುನಃ ಅವ್ರ ಮನೆಗೆ ಹೋಗ್ಬಿಟ್ಟು ಊರಿಗೆ ಹೋಗ್ಬಿಡ್ತಾರೆ. ಈ ರೀತಿಯೇ ಮಾಡೋದು ನಮ್ಮ ತಾಯಿ ಯಾವಾಗಲೂ. ಅವ್ರಿಗೆ ಕೂಡ ಅಡುಗೆಗೆ ನಾನು ಚಿಕನ್ ತರಿಸಿ ಇಟ್ಟಿದ್ದೀನಿ. ನಮ್ಮ ಮಾಮ ಬೆಳಗ್ಗೆನೇ ತಂದು ಇಟ್ಬಿಟ್ಟಿದ್ದಾರೆ. ಅದಕ್ಕೆ ಮಸಾಲೆ ರುಬ್ಬಿ ಇಟ್ಬಿಟ್ಟಿದ್ದೀನಿ. ಹಾಗೆಯೇ ಮೂಲಂಗಿ ಸಾರು ಕೂಡ ಮಾಡಿ ಇಟ್ಟಿದ್ದೀನಿ. ಈಗ ಮಸಾಲೆ ರುಬ್ಬಿರೋದ್ರಿಂದ ಈ ಕೆಲಸ ಎಲ್ಲ ಮುಗಿದ್ಮೇಲೆ ಅದನ್ನು ಚಿಕನ್ನ ಫ್ರೈ ಮಾಡಿಬಿಡ್ತೀನಿ. ಅದು ಸ್ವಲ್ಪ ಬೇಗ ಆಗುತ್ತೆ, ಮಸಾಲೆ ಎಲ್ಲ ರುಬ್ಬಿ ಮಾಡೋ ತನಕ ಲೇಟ್ ಆಗುತ್ತೆ ಅಂತ ಫಸ್ಟೇ ಆನಿಯನ್ನು ಎಲ್ಲ ಕಟ್ ಮಾಡಿ ಪ್ಲೇಟ್ ಮುಚ್ಚಿ ಇಟ್ಬಿಟ್ಟಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಫ್ರೈ ಮಾಡಿಬಿಟ್ರೆ ಆಯಿತು. ಮಧ್ಯಾಹ್ನದ ಟೈಮ್ಗೆ ರೈಸ್ ಇಡ್ತೀನಲ್ಲ, ಆ ಟೈಮ್ಗೆ ಮಾಡ್ತೀನಿ.
ಫ್ರೆಂಡ್ಸ್, ಈಗ ಬಂದು ಮನೆಯೆಲ್ಲ ಕ್ಲೀನ್ ಆಯಿತು, ಪಾತ್ರೆ ಕೆಲಸ ಮುಗೀತು, ಮನೆ ಒರೆಸಾಯಿತು, ರಂಗೋಲಿ ಕೂಡ ಹಾಕಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ದೇವ್ರ ಸಾಮಾನೆಲ್ಲ ಬೆಳಗಿಟ್ಟಿದ್ದೀನಿ, ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟು ದೇವ್ರ ಮನೆ ಕೂಡ ಕ್ಲೀನ್ ಮಾಡಿದ್ದೀನಿ. ಆ ವಿಡಿಯೋನೆಲ್ಲ ಹಾಕೋಕ್ಕಾಗಲಿಲ್ಲ. ಇದ್ರ ಜೊತೆಗೆ ನಾನು ಆರ್ಯನ್ಗೆ ಬರ್ತಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ದು. ಅದು ಬಂದು ಫೈವ್ ಸಿಕ್ಸ್ ಡೇಸ್ ಆಗ್ಬಿಡ್ತು, ಹಾಕಿರಲಿಲ್ಲ ಅಂದ್ಬಿಟ್ಟು ಸರಿ ಶೇರ್ ಮಾಡೋದಾ ಇವತ್ತು ಇದ್ರ ಜೊತೆಗೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಾವು ಯಾವಾಗಲೂ ಅಷ್ಟೇ ಹನಿ ಕೇಕು ಇಲ್ಲಾಂದರೆ ಐಸ್ ಕೇಕ್ ತರಿಸ್ತೀವಿ, ಯಾಕಂದರೆ ಮಕ್ಕಳಿಗೆ ಇಷ್ಟ ಚಾಕ್ಲೇಟ್ ಕೇಕು ಅಂದರೆ ಅಂತ. ಈ ಸರಿ ಸ್ವಲ್ಪ ಹುಷಾರಿಲ್ದಿದ್ದಂಗೆ ಆಗಿತ್ತು. ಈಗ ಪುನಃ ಅದನ್ನೆಲ್ಲ ತಿಂದರೆ ಕೇಕೆಲ್ಲ ಈ ಐಸ್ ಕೇಕೆಲ್ಲ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಈ ಸರಿ ನಾರ್ಮಲ್ ಕೇಕ್ ತರಿಸಿದ್ದೆ. ನೋಡಿದ್ರೆ ಎಲ್ಲ ಅರೇಂಜ್ ಮಾಡಿ ಅವನಿಗೆ ಹೊಸ ಬಟ್ಟೆನೂ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ನನ್ನ ತಂಗಿಗೂ ನನ್ನ ತಂಗಿ ಮಕ್ಕಳಿಗೆ ನಮ್ಮ ಇನ್ನೊಬ್ಬರು ಮಾಮ ಅವ್ರಿಗೆಲ್ಲ ಕರೆದಿದ್ದು. ನೋಡಿದ್ರೆ ಅವರು ಇನ್ನೂ ಬರ್ತೀನಿ ಬರ್ತೀನಿ ಅಂತ ಹೇಳಿ ಒಂಬತ್ತು ಗಂಟೆ ಒಂಬತ್ತುವರೆ ಮೇಲೆ ಹೋಗ್ತಿತ್ತು. ಆರ್ಯ ಏಳು ಗಂಟೆಗೆ ಮನ್ಗವನ್ನ ಅಷ್ಟೋ ತನಕ ಕೂರಿಸ್ಕೊಂಡಿದ್ದು. ನೋಡಿದ್ರೆ ಸೋಫಾದಲ್ಲೇ ಮನ್ಗಕ್ಕೆ ಶುರು ಮಾಡಿಬಿಟ್ಟ. ಆಮೇಲೆ ಮನೆಗೆ ಬಿಟ್ಟಿದ್ದ. ನಾವೇನು ಮಾಡ್ದೋ, ಎದ್ದೊಳಿಸಿ ಕಣ್ಣಲ್ಲೆಲ್ಲ ನೀರು ಹಾಕಿ ಎದ್ದೊಳಿಸಿ ನಿಲ್ಲಿಸ್ಕೊಂಡು ಕೇಕ್ ಕಟ್ ಮಾಡಿಸ್ತಾ ಇದ್ರೆ ಅವನು ಹನಿ ಕೇಕು ಇದು ಚಾಕ್ಲೇಟ್ ಕೇಕ್ ತಂದಿಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಬಿಟ್ಟವನೆ. ಆಮೇಲೆ ಮನಗ್ತೀನಿ ಅಂತ ಬೇರೆ ಹೇಳ್ತಾ ಇದ್ದ ಅಂದ್ಬಿಟ್ಟು ಅದರಲ್ಲೇ ನಿಲ್ಲಿಸಿ ನನ್ನ ತಂಗಿಗೆ ಹೇಳ್ಬಿಟ್ಟೆ ನಾನು, ಕಟ್ ಮಾಡಿಸ್ಬಿಡ್ತೀನಿ ಕೇಕು, ಟೈಮ್ ಆಗ್ಬಿಟ್ಟೈತೆ, ಬೇಕಾದರೆ ನೀವು ಬಂದಮೇಲೆ ನಾವೇ ಕಟ್ ಮಾಡಿಕೊಡ್ತೀವಿ ಕೇಕಲ್ಲ ಅಂತ ಹೇಳಿದ್ಕೆ ಸರಿ ಮಾಡಿ ಅಂತ ಹೇಳಿದ್ರು. ಅದಾದಮೇಲೆ ನನ್ನ ತಂಗಿ ಮಕ್ಕಳು ಇಬ್ಬರು ಬಂದು ಎರಡು ಅವ್ರಿಗಾಗೋ ಗಿಫ್ಟ್ಗಳನ್ನ ತಂದುಕೊಟ್ಟಿದ್ರು. ಚಿಕ್ಕವಳು ಬಂದು ಈ ಥರ ಜಾಮೆಟ್ರಿ ಬಾಕ್ಸು ಆರ್ಯನ್ಗೆ ಕೊಟ್ಟಿದ್ದು. ದೊಡ್ಡವಳು ಸೂಪರ್ ಹೀರೋ ಅನ್ನೋ ಒಂದು ಡಾಲ್ನ ಕೊಟ್ಟಳು, ಆರ್ಯನ್ಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು. ನನ್ನ ತಂಗಿ ಬಂದು ಪೊಲೀಸ್ ಡ್ರೆಸ್ಸು ತಕ್ಕೊಟ್ಟಿದ್ದಾಳೆ, ಹಾಗೆಯೇ ಇನ್ನೊಂದು ಡ್ರೆಸ್ ಕೂಡ ತಕ್ಕೊಟ್ಟಿದ್ದಾಳೆ. ನನ್ನ ತಾಯಿ ಕೂಡ ಈಗ ಬಂದಿದ್ರಲ್ವ, ಅವರು ಕೂಡ ಒಂದು ಡ್ರೆಸ್ ತಂದಿದ್ದಾರೆ. ಅವ್ರಿಗೆಲ್ಲ ಬಂದು ನಾನು ವೀಡಿಯೋ ಮಾಡ್ತಾ ಇರೋದು ಗೊತ್ತಿಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ಗೊತ್ತಿಲ್ಲ, ಸರ್ಪ್ರೈಸಾಗಿ ಯಾವತ್ತಾದರೂ ಒಂದ್ಸರಿ ಹೇಳೋದ ಅಂತ ಇದ್ದೀನಿ. ಅದರಿಂದನೇ ಯಾರೂ ವೀಡಿಯೋದಲ್ಲಿ ಬರೋದಿಲ್ಲ. ಅವ್ರಿಗೆ ಕೇಳದೆ ಅವ್ರ ಪರ್ಮಿಷನ್ ಇಲ್ಲದೆ ನಾನು ಹೆಂಗೆ ವೀಡಿಯೋದಲ್ಲಿ ಹಾಕೋಕ್ಕಾಗುತ್ತೆ? ಅವ್ರಿಗೆಲ್ಲ ಗೊತ್ತಿದ್ರೆ ಬೇಕಾದರೆ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಬೋದಿತ್ತು. ಆಮೇಲೆ ಗೊತ್ತಾದ ಮೇಲೆ ನಮ್ಮನ್ನೆಲ್ಲ ಯಾಕೆ ಹಾಕಿದ್ರಿ, ನಮ್ಮನ್ನು ಕೇಳದೆ ಯಾಕೆ ಹಾಕಕ್ಕೆ ಹೋದ್ರಿ ಅಂತ ಹೇಳ್ಬಿಟ್ರೆ ನಮಗೂ ಬೇಜಾರಾಗುತ್ತೆ ಮನಸ್ಸಿಗೆ. ಅದರಿಂದ ಗೊತ್ತಾದಾಗ ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ಗೊತ್ತಾದಾಗ ಬೇಕಾದರೆ ಯೂಟ್ಯೂಬು ಅಲ್ಲಿ ಹಾಕಿದ್ದೀನಿ ಅಂತ ಹೇಳ್ಬೋದು.
ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ವಿಡಿಯೋದಲ್ಲಿ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye bye.